ಮಾತನಾಡುವಂತಹ ಕಾಂಗ್ರೆಸ್ ಪಕ್ಷದ ಜ್ಞಾನದ ನಿಧಿ ಅಂತ ಹೇಳ್ಬೋದು, ಕಂದಾಯ ಸಚಿವರಾದಂತಹ ಶ್ರೀ ಕೃಷ್ಣ ಬೈರೇಗೌಡರನ್ನ ಅತ್ಯಂತ ಜೋರು ಚಪ್ಪಾಳೆಗಳ ಮುಖೇನ ಬರಮಾಡಿಕೊಳ್ಳೋಣ. ಆಮಂತ್ರಣಗಳಿಗಾಗಿ ಶ್ರೀ ಕೃಷ್ಣ ಬೈರೇಗೌಡ.
ಎಲ್ಲರಿಗೂ ನಮಸ್ಕಾರ.
ತಾವೆಲ್ಲ ಚುನಾಯಿತರಾಗಿ ಇವತ್ತು ಪದಗ್ರಹಣ ಮಾಡಿದ್ದೀರಾ. ತಮ್ಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ಅದರ ಜೊತೆಗೆ ತಮಗೆ ಶುಭಾಶಯಗಳು. ತಾವು ಏನು ಜವಾಬ್ದಾರಿ ವಹಿಸಿಕೊಂಡಿದ್ದೀರಾ, ಅದು ಬ್ಲಾಕ್ ಸಮಿತಿಯಲ್ಲಿರಬಹುದು ಅಥವಾ ರಾಜ್ಯ ಅಧ್ಯಕ್ಷರಿರಬಹುದು, ನೀವೆಲ್ಲರೂ ಕೂಡ ಮುಂದಿನ ದಿನ ನಿಮ್ಮ ಜವಾಬ್ದಾರಿಯಲ್ಲಿ, ನಿಮ್ಮ ಕರ್ತವ್ಯದಲ್ಲಿ ನಿಮಗೆ ಎಲ್ಲಾ ರೀತಿಯಲ್ಲಿ ಯಶಸ್ಸು ಸಿಗಲಿ. ನಿಮ್ಮಿಂದ ಕಾಂಗ್ರೆಸ್ ಪಕ್ಷ ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಏರಲಿ. ನೀವು ಇವತ್ತು ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳಾಗಿದ್ದೀರಾ. ನಾಳೆ ನಿಮ್ಮಲ್ಲಿ ಅನೇಕರು ಬೆಳೆದು ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೆಯಿರಿ ತಾವು ಕೂಡ. ಅದರ ಜೊತೆಗೆ ನೀವಷ್ಟೇ ಅಲ್ಲ, ನಿಮ್ಮಲ್ಲಿ ಇರ್ತಕ್ಕಂಥ ಅನೇಕರು ನಾಳೆ ಜಿಲ್ಲಾ ಪಂಚಾಯಿತಿ, ಕಾರ್ಪೊರೇಷನ್ ಅಲ್ಲಿ ಎಲೆಕ್ಟ್ ಆಗುವಂತದ್ದಾಗ್ಲಿ, ಶಾಸಕರಾಗೋದಾಗ್ಲಿ, ಸಂಸದರಾಗೋದಾಗ್ಲಿ, ಅಂತ ಎಲ್ಲ ಅವಕಾಶಗಳು ನಿಮಗೂ ಕೂಡ ಸಿಗಲಿ ಅಂತ ನಾನು ತಮಗೆ ಶುಭಾಶಯವನ್ನ ಈ ಸಂದರ್ಭದಲ್ಲಿ ಕೋರುತ್ತಾ, ಮಾತನಾಡಿದಂತವರೆಲ್ಲರೂ ಕೂಡ ಅನೇಕ ಸಲಹೆಗಳನ್ನ ಕೊಟ್ಟಿದ್ದಾರೆ ತಮಗೆ. ನಂದು ಒಂದೆರಡು ಸಲಹೆ ಇದೆ. ಕೇಂದ್ರದಲ್ಲಿ ಇರ್ತಕ್ಕಂಥ ಬಿಜೆಪಿಯವರು ನಮ್ಮ ರಾಜ್ಯಕ್ಕೆ ಹೆಜ್ಜೆ ಹೆಜ್ಜೆಗೂ ಅನ್ಯಾಯ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ಕಟ್ಟುವಂತವರು ನಾವು ಕನ್ನಡಿಗರು. ನಮ್ಮ ಹಣವನ್ನ ಕಿತ್ಕೊಂಡು ನಮ್ಮ ತೆರಿಗೆ ದುಡ್ಡಿನಲ್ಲಿ ನಮಗೆ ಬಿಡಿಗಾಸು ಕೂಡ ಕೊಡದೆ ನಮ್ಮ ರಾಜ್ಯದ ತೆರಿಗೆ ದುಡ್ಡನ್ನ ಬೇರೆ ರಾಜ್ಯಗಳಿಗೆ ಕೊಟ್ಟು, ಕನ್ನಡಿಗರಿಗೆ ಚೆಂಬನ್ನ ಕೊಟ್ಟು, ಮೂರು ನಾಮ ಹಾಕಿ ಬಿಜೆಪಿಯವರು ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಅನ್ಯಾಯದ ವಿರುದ್ಧ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ತಾವು ಯುವ ಕಾಂಗ್ರೆಸ್ನವರು ಈ ನಮ್ಮ ರಾಜ್ಯಕ್ಕೆ ಆಗ್ತಾ ಇರೋ ಅನ್ಯಾಯದ ವಿರುದ್ಧ ರಾಜ್ಯಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟವನ್ನ ರೂಪಿಸಬೇಕು. ಇದು ಬರೀ ಹಣಕಾಸು ವಿಷಯದಲ್ಲಿ ಅಲ್ಲ. ಅದೇ ರೀತಿಯಲ್ಲಿ ನೀವು ಕಾವೇರಿ ನದಿ ಮೇಕೆದಾಟು ಯೋಜನೆಗೂ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಮಹದಾಯಿ ನದಿ ವಿಷಯದಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗೆ ಭದ್ರಾ ನದಿ ವಿಷಯದಲ್ಲೂ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಮೂರನೇದು, ಕನ್ನಡ ಭಾಷೆಯನ್ನ ತುಳಿದು ನಮ್ಮ ಮೇಲೆ ಬಲವಂತವಾಗಿ ಹಿಂದಿಯನ್ನ ಹೇರಿ ಕನ್ನಡ ಭಾಷೆಯನ್ನ ನಿರ್ನಾಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಒಂದೇ ಭಾಷೆ ಇರಬೇಕು, ಯಾವ ಬೇರೆ ಭಾಷೆಗಳು ಇರಬಾರ್ದು, ಎಲ್ಲರೂ ಬರೀ ಹಿಂದಿ ಮಾತಾಡಬೇಕು ಅಂತೇಳಿ ಬಲವಂತವಾಗಿ ಕನ್ನಡದ ಮೇಲೆ ಹಿಂದಿಯನ್ನ ಹೇರುವಂತ ಕೆಲಸ ಮಾಡಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಕೊನೆಗೆ ನಾಲ್ಕನೇ ವಿಷಯ, ನಮ್ಮ ಕನ್ನಡದ ಧ್ವನಿ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ನಮಗೆ ಇರೋದೇ ನಮ್ಮ ಸಂಸದರು. ಹೊಸದಾಗಿ ಡಿಲಿಮಿಟೇಷನ್ ಅನ್ನ ಮಾಡಿ ಬೇರೆ ರಾಜ್ಯಗಳಿಗೆ ಹೆಚ್ಚು ಸ್ಥಾನಗಳನ್ನ ಕೊಟ್ಟು ಕನ್ನಡಿಗೆ ಪಾರ್ಲಿಮೆಂಟ್ ಅಲ್ಲಿರೋ ಸ್ಥಾನಗಳನ್ನ ಕಡಿಮೆ ಮಾಡಿ ನಮ್ಮ ಧ್ವನಿಯನ್ನ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಎಂ ಸೀಟುಗಳನ್ನೇ ಕಿತ್ಕೊಳ್ತಕ್ಕಂಥ ಹುನ್ನಾರವನ್ನ ಡಿಲಿಮಿಟೇಷನ್ ಮುಖಾಂತರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾಲ್ಕು ವಿಷಯ. ಒಂದು, ಹಣಕಾಸಿನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ, ನದಿ ವಿಷಯದಲ್ಲಿ, ನೀರಿನ ವಿಷಯದಲ್ಲಿ ಅನ್ಯಾಯ, ಭಾಷೆ ವಿಷಯದಲ್ಲಿ ಅನ್ಯಾಯ, ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಹಕ್ಕನ್ನ, ನಮ್ಮ ಧ್ವನಿಯನ್ನ ಕಿತ್ಕೊಳ್ಳುವಂತ ಅನ್ಯಾಯ. ಈ ನಮ್ಮ ರಾಜ್ಯಕ್ಕೆ ಅನ್ಯಾಯದ ವಿರುದ್ಧ ಯುವ ಕಾಂಗ್ರೆಸ್ನ ಕಾರ್ಯಕರ್ತರು ಎಚ್ಚೆತ್ತುಕೊಂಡು ಈ ಹೋರಾಟವನ್ನ ಪ್ರತಿಯೊಬ್ಬ ಕನ್ನಡಿಗನಿಗೂ ತಲುಪಿಸಿ, ಅವರನ್ನ ಬಡಿದು ಎಬ್ಬರಿಸಿ, ಜಾಗೃತಗೊಳಿಸಿ, ಕರ್ನಾಟಕದ ನ್ಯಾಯಕ್ಕಾಗಿ ಹೋರಾಟಕ್ಕೆ ಯುವ ಕಾಂಗ್ರೆಸ್ನವರು ಮುಂದಾಗಬೇಕು. ನಮ್ಮ ಕನ್ನಡಿಗರು ಶಾಂತ ಸ್ವಭಾವದವರು, ಕೆಲವು ವಿಷಯ ಗೊತ್ತಿದ್ರು ಗೊತ್ತಿಲ್ಲದಂಗೆ ಇರ್ತಾರೆ. ಆದ್ರೆ ಈ ಅನ್ಯಾಯ ನಮ್ಮ ರಾಜ್ಯಕ್ಕೆ ಆಗ್ಲಿಕ್ಕೆ ಬಿಟ್ರೆ ಇವತ್ತು ನಮ್ಮ ರಾಜ್ಯ ದೇಶಕ್ಕೆ ಒಂದು ಅಕ್ಷಯ ಪಾತ್ರೆ ಇದ್ದಾಗೆ. ಕನ್ನಡಿಗರ ದುಡಿಮೆ, ಕನ್ನಡಿಗರ ತೆರಿಗೆ, ಕನ್ನಡಿಗರ ಉದ್ಯೋಗಗಳು ಇಡೀ ದೇಶವನ್ನ ಸಾಕ್ತಾ ಇದೆ. ನಾಳೆ ಏನಾದ್ರೂ ಈ ತರ ಅಕ್ಷಯ ಪಾತ್ರೆಯ ಸ್ಥಾನದಲ್ಲಿ ಇರ್ತಕ್ಕಂಥ ಕರ್ನಾಟಕ ನಾವು ಯಾವತ್ತೂ ಕೂಡ ಭಿಕ್ಷಾ ಪಾತ್ರೆ ಹಿಡಿಯುವಂತದಕ್ಕೆ ಬರಬಾರದು ಅಂದ್ರೆ ಕನ್ನಡಿಗರನ್ನ ಜಾಗೃತರನ್ನಾಗಿ ಮಾಡಬೇಕು. ಬೇರೆ ಬೇರೆ ವಿಷಯಗಳ ಜೊತೆಗೆ ಈ ವಿಷಯದಲ್ಲೂ ಯುವ ಕಾಂಗ್ರೆಸ್ನವರು ಹೋರಾಟವನ್ನ ರೂಪಿಸಿ ಕನ್ನಡಿಗರನ್ನ ಜಾಗೃತರನ್ನಾಗಿ ಮಾಡಿ ಅದರ ಮುಖಾಂತರ ಕರ್ನಾಟಕಕ್ಕೆ ನ್ಯಾಯವನ್ನ ಕೊಡ್ತಕ್ಕಂತ ಹೋರಾಟ ರೂಪಿಸಲಿ. ಅದರ ಮುಖಾಂತರ ಮುಂದಿನ ಪೀಳಿಗೆಯ ನಾಯಕತ್ವ ಇನ್ನಷ್ಟು ಹೊರಹೊಮ್ಮಲಿ. ಅದರ ಮುಖಾಂತರ ನಿಮಗೂ ಉಜ್ವಲ ರಾಜಕೀಯ ಭವಿಷ್ಯ ಸಿಗಲಿ ಅಂತ ನಾನು ಹಾರೈಸ್ತೇನೆ. ನಾವೆಲ್ಲ ಯುವ ಕಾಂಗ್ರೆಸ್ ಯುವ ಕಾಂಗ್ರೆಸ್ನಿಂದ ಬಂದಿರತಕ್ಕಂಥವ್ರು, ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ತದನಂತರ ನನಗೆ ಕಳೆದ ಬಾರಿ ಕ್ಷೇತ್ರ ಮರು ವಿಂಗಡಣೆ ಆದಾಗ ನನ್ನ ಮೂಲ ಕ್ಷೇತ್ರ ಇಲ್ಲದ ಹಾಗೆ ಆಗೋಯ್ತು. ನನ್ನ ಮೂಲ ಕ್ಷೇತ್ರ ಮೂರು ಭಾಗ ಆಗಿ ನನಗೆ ಕ್ಷೇತ್ರವೇ ಇರಲಿಲ್ಲ. ನಾನು ಮೂಲತಃ ಕೋಲಾರ ಜಿಲ್ಲೆಯವನು. ಆದ್ರೆ ಯುವ ಕಾಂಗ್ರೆಸ್ ಅಧ್ಯಕ್ಷ ಅನ್ನೋ ಒಂದೇ ಕಾರಣಕ್ಕೆ ನನಗೆ ಕೋಲಾರಿಂದ ತಗೊಂಡ್ ಬಂದು ಬೆಂಗಳೂರಲ್ಲಿ ನೀನ್ ಯಾವ ಸೀಟ್ ಕೇಳಿದ್ರೆ ಅದನ್ನ ನಿನ್ಗೆ ಟಿಕೆಟ್ ಕೊಡ್ತೇವೆ ಅಂತ ಕೊಟ್ಟಿದ್ದು ಕೇವಲ ಯುವ ಕಾಂಗ್ರೆಸ್ ಅಧ್ಯಕ್ಷ ಅನ್ನೋ ಒಂದೇ ಕಾರಣಕ್ಕೆ. ಆ ರೀತಿ ಯುವ ಕಾಂಗ್ರೆಸ್ನ ಉಪ್ಪು ತಿಂದಂತವರು ನಾವೆಲ್ಲರೂ ಕೂಡ. ಕಾಂಗ್ರೆಸ್ ಪಕ್ಷ ನನಗೆ ಇಲ್ಲಿವರೆಗೂ ಕೂಡ ಮೂರು ಬಾರಿ ಮಂತ್ರಿ ಮಾಡಿದೆ. ಕಳೆದ ಎರಡ್ ಸಾವಿರದ ಹದಿಮೂರರಿಂದ ನಂತರ ಮೂರು ಬಾರಿ ನಮ್ಮ ಸರ್ಕಾರ ಬಂದಿದೆ.